ನಮಸ್ತೆ friends, welcome to my channel. ಹೆಂಗದ್ರ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ನಾನು ಕೂಡ ಆರಾಮದಿ ನೋಡ್ರಿ. ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಇವಾಗ ಟೈಮ 3 ಗಂಟೆ ಆಗ್ಯದ ನೋಡ್ರಿ. ಇವಾಗ ನಾನು ಎಲ್ಲ ಕಿಟಕಿಗಳಿಗೆ ಕರ್ಟನ್ ಹಾಕಾಕತ್ತೀನಿ ಫ್ರೆಂಡ್ಸ. ನಾನು ತವ್ರ ಮನ್ಯಾಗ ಅಂದ್ರೆ ಮನೆ ದಿನಾನೇ ತವ್ರ ಮನೆಗೆ ಬಂದೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ. ಅಂದ್ರೆ ತಮ್ಮನ ಮದ್ವೆ ಇನ್ನೊಂದು 15 ದಿನಾನೂ ಉಳ್ದಿಲ್ಲ ಫ್ರೆಂಡ್ಸ. ಅದಕ್ಕೋಸ್ಕರವಾಗಿ ಇಲ್ಲೊಂದು ಸ್ವಲ್ಪ ಕೆಲಸ ಅದಿರ್ತಾವೆ. ಹಾಗಾಗಿ ರೋಹಿತಂದು ಸಾಲಿ ಒಂದು 2-3 ದಿನ ಸೂಟಿ ಬಿತ್ತಲ್ಲ ಫ್ರೆಂಡ್ಸ, ಅದಕ್ಕೆ ಇಲ್ಲಿ ಬಂದು ನೋಡ್ರಿ. ಇವತ್ತು ಮೊನ್ನೆನೇ ಬಂದೀನಿ ಫ್ರೆಂಡ್ಸ. ಇವಾಗ ಅಂದ್ರೆ ತಮ್ಮನ ಮದುವೆ ಸಲಂದ ಮನೆಯೆಲ್ಲ ಪೇಂಟ್ ಮಾಡಿದ್ರಲ್ಲ, ಹಾಗಾಗಿ ಅವಾಗ ಈ ಎಲ್ಲ ಕರ್ಟನ್ಗಳನ್ನು ತೆಗೆದ್ಬಿಟ್ಟು ತೊಳೆದು ಹಾಕಿ ಹಂಗೆ ಮಡಚಿಟ್ಟಿದ್ವಿ. ಅವಕ್ಕೂರ್ನಿಂದ ನನ್ನ ತಾಯಿಯವರು ಹಾಕಿದ್ದಿಲ್ಲ ಕಿಟಕಿಗಳಿಗೆ, ಅಷ್ಟೇ ಕಿಟಕಿ ಬಿಟ್ಟಿದ್ರು. ಇವಾಗ ನಾನು ಹಾಕಾಕತ್ತೀನಿ ನೋಡ್ರಿ. ಯಾಕಂದ್ರೆ ಇಲ್ಲಿ ಕುರ್ಚಿ ಮ್ಯಾಗ ಏರಿ ಮ್ಯಾಗ ಏರಿ ಹಾಕಬೇಕಲ್ಲ, ನನ್ನ ತಾಯಿಗೆ ಕಾಲು ಹಿಡ್ಕೊಂಡವು. ಅದಕ್ಕೆ ನನ್ನ ಮ್ಯಾಗ ಏರೋದಾಗೋದಿಲ್ಲ, ನೀನು ಯಾವಾಗಾರು ಬಂದಿರ್ತೀಯಲ್ಲ ಅವು ಹಾಕೋತಂದ್ಲು. ಅದಕ್ಕೆ ಇವಾಗ ನನಗೆ ಟೈಮ್ ಸಿಕ್ತು, ಹಾಕಾಕತ್ತೀನಿ ನೋಡ್ರಿ. ಇಲ್ಲಿ ಹಾಲು ನಾನು ಎರಡು ಕಿಟಕಿಗೆ ಹಾಕಿ ಮುಗಿಸಿ ನೋಡ್ರಿ. ಅದೇ ರೀತಿ ಸೋಫಾ ಕವರ್ ಕೂಡ ಅವಕ್ಕೂರ್ನು ಎಲ್ಲ ಧೂಳಕ್ಕವ ಅಂತ ಹೇಳಿ ಅವಕ್ಕೂರ್ನು ಮನೆಯನ್ನು ಪೇಂಟ್ ಮಾಡೋ ಬಂದಾಗ ಅವಕ್ಕೂರ್ ಕವರು ತೆಗೆದಿತ್ತು ಫ್ರೆಂಡ್ಸ್. ಇವಾಗ ಸೋಫಾ ಕವರು ಹಾಕಿನಿ. ನೋಡ್ತಿರ್ಬೋದು ಎಷ್ಟು ನೀಟ್ ಅನ್ಸಾಕತ್ತದ ಅಂತ ಹೇಳಿ ನೋಡಾಕ. ಹಾಗೆ ಇವಾಗ ಈ ಹಾಲ್ ನಂದು ಕಂಪ್ಲೀಟ್ ಆಯಿತು. ಹಾಗೆ ಇನ್ನು ಅಡುಗೆ ಮನೆ ಬಾಗ್ಲ ಮತ್ತು ಆ ಕಡೆ ಬೆಡ್ರೂಮ್ ಕಿಟಕಿಗಳು ಅವೆಲ್ಲ ಅದಾವ ನೋಡ್ರಿ. ನಾ ಇಷ್ಟು ಕರ್ಟನ್ ಹಾಕಬೇಕು. ಇಲ್ಲಿ ಅಡುಗೆ ಮನೆ ಬಾಗ್ಲ ಇದಕ್ಕೆ ಹಾಕಬೇಕು ಫ್ರೆಂಡ್ಸ. ಹಂಗೆ ಆ ಕಡೆ ಬೆಡ್ರೂಮ್ ಕಿಟಕಿಗಳು ಅದಾವ, ಅವಕ್ಕೆಲ್ಲ ಹಾಕ್ಬೇಕು ನೋಡ್ರಿ. ಇಲ್ಲಿ ಸೋಫಾ ಕವರ್ ಕೂಡ ತೊಡಿಸಿದ್ದು ಆಯಿತು ಫ್ರೆಂಡ್ಸ್. ಅದೇ ರೀತಿ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಅದೇ ರೀತಿ ನನ್ನ ವ್ಲಾಗ್ ಹೆಂಗೆ ಅನ್ಸಾಕತ್ತಾವ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಮತ್ತು ವಿಡಿಯೋಕ್ಕೊಂದು ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ಇವಾಗ ನೋಡ್ರಿ, ಅಂದರೆ ಈಗ ಕರ್ಟನ್ ಕಿಟಕಿಗಳಿಗೆ ಅವು ರಾಡ್ ಇರ್ತಾವಲ್ಲ ಫ್ರೆಂಡ್ಸ, ಒಂದು ಎರಡು ಕಡೆ ನಟ್ಟಾವು ಇರ್ತಾವೆ. ಅವಕ್ಕನ್ನೆಲ್ಲ ತೆಗೆದ್ಬಿಟ್ಟು ಮತ್ತು ಹಾಕಬೇಕಾದ್ರೆ ಒಂದು ಸ್ವಲ್ಪ ಟೈಮ್ ತೊಗೋತದ. ಇಲ್ಲಿ ನೋಡ್ತಿರ್ಬೋದು, ಇವಾಗ ನಾನು ಈ ಕಡೆ ಬಾಗಿಲಿಗೆ ಹಾಕಾಕತ್ತೀನಿ. ಅಂದ್ರೆ ಆ ಸೈಡ್ ಎರಡು ಬೆಡ್ರೂಮ್ ಬರ್ತಾವೆ ಫ್ರೆಂಡ್ಸ. ಆ ಬೆಡ್ರೂಮ್ಗೆ ಹೋಗೋ ದಾರಿಯಲ್ಲಿ ಇಲ್ಲಿ ಕೂಡ ಕರ್ಟನ್ ಹಾಕ್ಯದ ಎರಡು. ಇವಕ್ಕೆ ನಾನು ಇವಾಗ ಹಾಕಾಕತ್ತೀನಿ ನೋಡ್ರಿ. ಹಾಗೆ ಇವತ್ತು ಅಡುಗೆ ಬಂದ್ಬಿಟ್ಟು ಬೆಳಿಗ್ಗೆ ನನ್ನ ತಾಯಿಯವ್ರು ಹೋಗೋ ಬಂದಾಗ ನುಚ್ಚ ಮತ್ತು ನುಚ್ಚು ಮಾಡಿಟ್ಟು ಹೋಗಿದ್ದು ಫ್ರೆಂಡ್ಸ. ನನಗೆ ನುಚ್ಚು ತಿನ್ನಂಗಾಗ್ಯದವ ಮಾಡತ್ತಂದೆ. ಅದಕ್ಕೆ ಹುಳ ನುಚ್ಚ, ಜೋಳದ ನುಚ್ಚ ಮಾಡಿಟ್ಟು ಹೋಗಿದ್ರು. ನಂದು ಊಟ ಆಯಿತು ಫ್ರೆಂಡ್ಸ. ನುಚ್ಚ, ಹಾಲು ಮತ್ತು ಬೆಲ್ಲ ಹಾಕ್ಕೊಂಡು ನಾನು ಊಟ ಮಾಡಿದೆ. ಹುಡುಗರಿಬ್ಬರು ನನಗೆ ನುಚ್ಚು ಹೋಗೋದಿಲ್ಲ ಮಮ್ಮಿ, ನಾನು ತಿನ್ನಂಗಿಲ್ಲ ಅಂತಂದರು. ಅದಕ್ಕೆ ಅವ್ರಿಗಿಬ್ಬರಿಗೆ ಅನ್ನ ಸಾರು ಮಾಡಿ ಕೊಟ್ಟೆ. ಅವರಿಬ್ರದ್ದು ಊಟ ಆಯಿತು. ಮೋಹಿತ ಮತ್ತು ರೋಹಿತಂದು ಊಟ ಮಾಡಿದ್ರು ಅವರು ಕೂಡ. ಮೋಹಿತ್ಗೆ ಇವತ್ತು ರಿಪಬ್ಲಿಕ್ ಡೇ ಇತ್ತಲ್ಲ ಫ್ರೆಂಡ್ಸ, ಪೂರ್ತಿ ಊರೆಲ್ಲ ಪ್ರಭಾತ್ ಪೇರಿಗೆ ಮಾಡಿಸಿದ್ರು. ಹಂಗಾಗಿ ನನಗೆ ಅಡ್ಡಾಡಿ ಅಡ್ಡಾಡಿ ಕಾಲು ಬ್ಯಾನಾಗ್ಯಾವ ಮಮ್ಮಿ ಅಂತ ಅನ್ನಕತ್ತಿದ್ದ. ಅದಕ್ಕೆ ಅವ ಊಟ ಮಾಡಿಬಿಟ್ಟು ಇವಾಗ ಮಕ್ಕೊಂಡ ನೋಡ್ರಿ ಒಂದು ಸ್ವಲ್ಪ. ಹಾಗೆ ಇಲ್ಲಿ ನಾನು ತೋರಣ ಕೂಡ ತೊಳೆದ್ಬಿಟ್ಟು ಎಲ್ಲ ಧೂಳು ಹಾಕದಂತ ಹೇಳ್ಬಿಟ್ಟು ಇವಕ್ಕೂ ಕೂಡ ಮನೆ ಪೇಂಟ್ ಮಾಡೋ ಬಂದಾಗ ನೀಟಾಗಿ ತೊಳೆದ್ಬಿಟ್ಟು ಈ ರಟಿನ್ ಬಾಕ್ಸ್ ಒಳಗೆ ಈ ರೀತಿ ಕವರ್ ಮಾಡಿಟ್ಟಿದ್ದು ನೋಡಿರಿ. ಇವಾಗ ಇವಕ್ಕೂರ್ನು ಕೂಡ ಹಾಕಿಡಾಕತ್ತೀನಿ. ಒಂದು ದೇವ್ರ ಮನಿದದ ಫ್ರೆಂಡ್ಸ, ಇದು ದೊಡ್ಡದಾದ ಫ್ರೆಂಡ್ಸ್, ಇದು ಸ್ವಲ್ಪ ಇದು ದೊಡ್ಡ ಬಾಗಿಲಿಗೆ ಹಾಕು ತೋರಣ. ಎರಡು ತೋರಣ ಕೂಡ ನಾನು ತೊಳೆದು ಈ ಬಾಕ್ಸ್ ಒಳಗೆ ಹಾಕಿ ಪ್ಯಾಕ್ ಮಾಡಿಟ್ಟಿದ್ನೆ. ಇವಾಗ ಹಾಕಾಕತ್ತೀನಿ ನೋಡ್ರಿ. ಇದು ದೊಡ್ಡ ಬಾಗಿಲಿಗೆ ಹಾಕೋದು. ನಾ ಹಾಕಾಕತ್ತೀನಿ ನೋಡ್ರಿ ಇವಾಗ ಅದನ್ನು. ಅಂದ್ರೆ ನಮ್ಮ ತಾಯಿಗೆ ಅಷ್ಟೊಂದು ಕೆಲಸ ನೀಗೋದಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ವಯಸ್ಸಾಗ್ಯದ, ಕಾಲು ಅದೆಲ್ಲ ಹಿಡ್ಕೊಂಡಿರ್ತಾವೆ. ಅವಾಗವಾಗ ನಾ ಬಂದಿರ್ತೀನಲ್ಲ ಫ್ರೆಂಡ್ಸ್, 15 ದಿನಕ್ಕೊಮ್ಮೆ ಹಿಂಗೆ ತಿಂಗಳಿಗೊಮ್ಮೆ ಬಂದಿರ್ತೀನಲ್ಲ, ಇಂಥವೇನೋ ಏನಾರು ಕೆಲಸ ಏನಾದರೂ ಭಾಳ ಹೆವಿ ಕೆಲಸ ಇರ್ತಾವಲ್ಲ, ಅವಕ್ಕೂರ್ನ ನಾ ಮಾಡಿಕೊಟ್ಟು ಹೋಗಿರ್ತೀನಿ. ಒಂದು ಸ್ವಲ್ಪ ಅಡ್ಗೆ ಮಾಡಿಕೊಂಡು ಉಣ್ಣೋದ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರ್ತದೆ ಆಕೆ ನಮ್ಮ ತಾಯಿಗೆ. ಯಾಕಂದ್ರೆ ವಯಸ್ಸಾಗ್ಯದಲ್ಲ, ಅವ್ರಿಗೂ ಏನೂ ಅನ್ನೋದು ಏನೂ ಅನ್ನಕ್ಕೆ ಬರೋಂಗಿಲ್ಲ. ಇಲ್ಲಿ ನೋಡಿರಿ, ನನ್ನ ದೊಡ್ಡ ಮಗ ಮೋಹಿತ ದೇವ್ರ ಮನೆಗೆ ಅವನೇ ಹಾಕಾಕತ್ತಾನ ತೋರಣನ. ನಾ ಹಾಕ್ತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಅವನೇ ಹಾಕಾಕತ್ತಾನ. ಅಂದ್ರೆ ಅವ್ರಿಗೂ ವಯಸ್ಸಾಗಿರ್ತದಲ್ಲ ಫ್ರೆಂಡ್ಸ, ಅಷ್ಟು ಮಾಡ್ಕೊಂಡು ತಮ್ಮ ಅಡ್ಗೆ ಮಾಡಿಕೊಂಡು ಉಣ್ಣೋದ್ರಾಗ ರಗಡಾಗಿರ್ತದೆ. ಅದರಲ್ಲೂ ಇವಾಗ ಮದುವೆ ಒಂದು ಬಂದ್ಬಿಟ್ಟದ, ಮನ್ಯಾಗ ಜಾಸ್ತಿ ಕೆಲಸನೇ ಇರ್ತಾವಂತ ಹೇಳ್ಬೋದು. ಎಷ್ಟು ಕೆಲಸ ಮಾಡಿದರೂ ಮದುವೆ ಮನ್ಯಾಗ ಕಡಿಮೆನೇ ಅಂಥೇಳಿ ಹೇಳ್ಬೋದು. ನೋಡಿರಿ, ಇದು ದೇವ್ರ ಮನೆಗೆ ಹಾಕೋದು ಆಯಿತು ತೋರಣನ. ಇವಾಗ ಬೆಡ್ರೂಮ್ ಕಿಟಕಿಗಳಿಗೆ ನಾನು ಕರ್ಟನ್ಗಳನ್ನು ಹಾಕಾಕತ್ತೀನಿ ನೋಡಿರಿ. ಇದೆಲ್ಲ ಮಾಡ್ಬೇಕಾದ್ರೆ ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ಟೈಮ ತೊಗೋತದ ಫ್ರೆಂಡ್ಸ, ಯಾಕಂದ್ರೆ ರಾಡ್ಗಳಿಗೆ ನಟ್ ಹಾಕಬೇಕು ಮತ್ತು ಹಂಗೆ ಹಿಂಗೆ ಎರಡೂ ಕಡೆ ಹಾಕಬೇಕು ಅಂಥೇಳಿ ಒಂದು ಸ್ವಲ್ಪ ಟೈಮೇ ತೊಗೋತಂತ ಹೇಳ್ಬೋದು. ಇನ್ನು ಮತ್ತು ಸಂಜೆಗೆ ಅಡ್ಗೆ ಮಾಡ್ಬೇಕು ಫ್ರೆಂಡ್ಸ. ಅವರು ಲಗ್ನ ಪತ್ರಿಕೆ ಕೊಡೋಕೆ ಹೋಗ್ಯಾರಲ್ಲ, ಅವ್ರು ಬಂದ ಕೂಡಲೇ ಮತ್ತೆ ಊಟ ಅದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಅವ್ರು ಬರೋದ್ರಾಗ ಅಡ್ಗೆ ಮಾಡಿಡಬೇಕು. ಮೋಹಿತ್ ನೋಡ್ರಿ ಇಲ್ಲಿ ಕಾಲು ಬ್ಯಾನಾಗಕತ್ತಾವ ಅಂಥೇಳಿ ಸೋಫಾದ ಮ್ಯಾಗ ಮಲ್ಕೊಂಡಾನ ನೋಡ್ರಿ. ನಂದೆಲ್ಲ ಕರ್ಟನ್ ಹಾಕೋದಾಯಿತು, ಎಲ್ಲ ಬೆಡ್ರೂಮ್ದಾಗೂ ಹಾಕೋದಾಯ್ತು, ಮತ್ತು ಹಾಲಲ್ಲಿ ಕೂಡ ಕರ್ಟನ್ನ ಮತ್ತು ಸೋಫಾದ ಕವರ್ ಹಾಕೋದಾಯ್ತು. ಈ ಬೆಡ್ರೂಮ್ನಾಗ ಒಂದು ಕಡೆ ಹಾಕಿನಿ, ಇನ್ನೊಂದು ಕಡೆ ಹಾಕಿಲ್ಲ ನೋಡ್ರಿ. ಯಾಕಂದ್ರೆ ಅದು ರಾಡ್ದು ಒಂದು ಕಡೆದು ನಟ್ಟ ಸಿಗಲಿಲ್ಲ ಫ್ರೆಂಡ್ಸ. ಬಂದ್ಮ್ಯಾಗ ಅಂದ್ರೆ ಅವ್ವರು ಬಂದ್ಮ್ಯಾಗ ಅವ್ರಿಗೆ ಕೇಳಿ ಎಲ್ಲಿ ಅದಂತ ಕೇಳಿಬಿಟ್ಟು ಹಾಕಿದ್ರೆ ಆಯ್ತಂತ ಹೇಳಿ ಎರಡು ಕರ್ಟನನ್ನು, ಅಂದ್ರೆ ಒಂದು ಕಿಟಕಿ ಹಾಕೋ ಎರಡು ಕರ್ಟನನ್ನು ಅಷ್ಟೇ ಬಿಟ್ಟೀನಿ. ಫ್ರೆಂಡ್ಸ, ಟೈಮ್ ಇವಾಗ 9:45 ಆಗ್ಯದ ನೋಡ್ರಿ. 10 ಗಂಟೆ ಆಗ್ಲಕ್ಕೆ ಬಂದದ. ನೋಡ್ತಿರ್ಬೋದು ಫ್ರೆಂಡ್ಸ, ಇನ್ನೂ ಬಂದಿಲ್ಲ. ಅಂದ್ರೆ ಲಗ್ನ ಪತ್ರಿಕೆ ಕೊಡಕ್ಕೆ ಹೋಗ್ಯಾರಲ್ಲ, ಇನ್ನೂ ಕೂಡ ಬಂದಿಲ್ಲ ನೋಡ್ರಿ. ಅಂದ್ರೆ ದೂರ ಊರುಗಳು ಭಾಳ ದೂರ ಅದಾವ ಫ್ರೆಂಡ್ಸ.
ಅದಕ್ಕೂ ನೋಡ್ರಿ ಇನ್ನೂ ಕೂಡ ಬಂದಿಲ್ಲ. ಇನ್ನು ಊಟ ಬಂದ್ಮ್ಯಾಗ ಊಟ ಮಾಡಬೇಕು. ಟೈಮ್ ಅವ್ರು ಬರೋದ್ರಾಗ ಏನು 11 ಗಂಟೆ ಆಗುತ್ತೋ, ರಾತ್ರಿ 12 ಆಗುತ್ತೋ ಗೊತ್ತಿಲ್ಲ, ಏನು ಅದಕ್ಕೂ ಜಾಸ್ತಿ ಆಗುತ್ತೆ ಏನೋ ಗೊತ್ತಿಲ್ಲ. ಯಾಕಂದರೆ ಇನ್ನೂ ಕೂಡ ಆಗಲೇ ನಾ ಫೋನ್ ಮಾಡಿದೆ, 8, 8:30 ಆಗಿತ್ತು ಅವಾಗ ಫೋನ್ ಮಾಡಿದ್ದೆ. ಎಲ್ಲಿದ್ದೀರವ ಅಂಥೇಳಿ ಫೋನ್ ಮಾಡಿದಾಗ ಇನ್ನೂ ಕಡೆ ಕಕ್ಕಸಗಿರಿ ಅಂಥೇಳಿ ಅದು ಫ್ರೆಂಡ್ಸ ನಮ್ಮ ಅತ್ತೆ ಊರು ಅಂತ ಹೇಳಿದ್ನಲ್ಲ, ಇನ್ನೂ ಅಲ್ಲೇ ಇದ್ರು, ಅಲ್ಲೇ ಇದಾರೆ ಅಂಥೇಳಿ ಹೇಳಿದರು ಮನ್ಯಾಗ 8 ಗಂಟೆಗೆ ಹಚ್ದಾಗ ನಾನು. ಮತ್ತು ಅದು ಆ ಕಕ್ಕಸಗಿರಿ ಆದ್ಮ್ಯಾಗ ಇನ್ನೊಂದು ಅದ್ರ ಸಮೀಪ ಇನ್ನೊಂದು ಊರು ಅದು ಫ್ರೆಂಡ್ಸ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಕೂಡ ಕಾರ್ಡ ಮತ್ತು ಅವ್ರಿಗೆ ಬಟ್ಟೆದೆಲ್ಲ ಕೊಡ್ಬೇಕಂತೇಳಿ ಹೇಳಿದರು. ಇವಾಗ ಕಕ್ಕಸ್ಗೆರೆ ಆದ್ಮ್ಯಾಗ ಆ ಊರು ಆ ಊರಿಗೆ ಕೊಟ್ಟು ಬರಾಕತ್ತಿ ಅಂಥೇಳಿ ಆಗಲೇ ಹೇಳಿದರು. ಇವಾಗ ನೋಡ್ರಿ ಇನ್ನೂ ದಾರ್ಯಾಗ ಅದಾರ, ಇನ್ನು ಅವ್ರ ಮನ್ಯಾಗ ಕೂತಾರ ಗೊತ್ತಿಲ್ಲ. ನಾನು ಹೊಳ್ಳಿ ಫೋನ್ ಹಚ್ಚಕ್ಕೆ ಹೋಗಿಲ್ಲ. ಹುಡುಗರಿಬ್ಬರು ಮೋಹಿತ ರೋಹಿತ ಅವ್ರು ಊಟ ಮಾಡಿ ಮಲ್ಕೊಂಡಾರ ನೋಡ್ರಿ, ನೋಡ್ತಿರ್ಬೋದು ಇಬ್ಬರು ಮಲ್ಕೊಂಡಾರ ಅವರು. ನಂದು ಕೂಡ ಊಟ ಆಯಿತು. ಇನ್ನು ಅವ್ರು ಬಂದ್ಮ್ಯಾಗ ಅವರು ಊಟ ಮಾಡ್ತಾರೆ, ಅವ್ರು ಎಡ್ತಿ ಬರ್ತಾರೆ ನೋಡಬೇಕು ಫ್ರೆಂಡ್ಸ. ಅದೇ ರೀತಿ ನಂದೆಲ್ಲ ಅಡ್ಗೆ ಮನೆ ಪೂರ್ತಿ ಎಲ್ಲ ಸ್ವಚ್ಛ ಮಾಡಿಬಿಟ್ಟು ಎಲ್ಲ ಸ್ವಚ್ಛ ಮಾಡಿ ಇಟ್ಟೀನಿ. ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರ್ಸಿನಿ ನೋಡ್ತಿರ್ಬೋದು. ಇವಾಗ ಹಾಲು ಕಿಟಕಿಯಾಗ ಹಾಲು ಇಟ್ಟಿನಲ್ಲಿ, ಹಾಲೊಂದು ಕಾಸಿದ್ರೆ ನಂದೆಲ್ಲ ಕೆಲಸ ಮುಗೀತು, ಕಂಪ್ಲೀಟ್ ಮಾಡಿಡ್ತೀನಿ. ಅವ್ರು ಬಂದ್ಮ್ಯಾಗ ಊಟ ಮಾಡ್ಕೋತಾರೆ ಎಲ್ಲನೂ ಕೂಡ. ಇಲ್ಲೇ ಗ್ಯಾಸ್ ಕಟ್ಟೆ ಮೇಲೆ ಇಡ್ತೀನಿ. ಇಲ್ಲಿ ನೋಡ್ತಿರ್ಬೋದು ಪಲ್ಯ, ರೊಟ್ಟಿ, ಅನ್ನ, ಸಾರ ಎಲ್ಲ ಕೂಡ ಮಾಡೀನಿ. ಅವ್ರು ಬಂದ್ಮ್ಯಾಗ ಉಣ್ಕೋತಾರ ಫ್ರೆಂಡ್ಸ. ನನಗೆ ಫೋನ್ ಹಚ್ಚಿದ್ರು, ನೀವು ಊಟ ಮಾಡಿ ಮಕ್ಕೋರುವ, ನಮ್ಮದು ಬರೋದು ಲೇಟ್ ಆಗುತ್ತೆ, ಊಟ ಮಾಡಿ ಮಕ್ಕೋ ನೀನು ಅಂಥೇಳಿ ಅಂದರು. ಅದಕ್ಕೆ ನಾನು ಊಟ ಮಾಡಿದೆ. ಇವಾಗ ಸ್ವಲ್ಪ ಟಿವಿ ನೋಡಾಕತ್ತೀನಿ ನೋಡ್ರಿ. ಬಿಗ್ ಬಾಸ್ ಹತ್ತಿದ ಫ್ರೆಂಡ್ಸ, ಬಿಗ್ ಬಾಸ್ನ ನೋಡಾಕತ್ತೀನಿ. ಇದು ನನ್ನ ಫೇವ್ರೇಟ್ ಶೋ ಅಂತ ಹೇಳ್ಬೋದು. 11 ಗಂಟೆ ತನಕ ರಾತ್ರಿ ನೋಡ್ಬಿಟ್ಟು ಮಲ್ಕೋತೀನಿ. ಯಾಕಂದ್ರೆ ಒಂದಿನ ನೋಡ್ಲಿಕ್ಕಂತಂದ್ರೆ ಏನಾಯಿತು ಏನಾಯಿತು ಅಂಥೇಳಿ ಏನೋ ಒಂಥರ ಇದು ಆಗುತ್ತೆ. ಅದಕ್ಕೋಸ್ಕರವಾಗಿ ಅದನ್ನು ನೋಡ್ಬಿಟ್ಟೆ ಡೈಲಿ ನೋಡ್ಬಿಟ್ಟೆ ಮಲ್ಕೋತೀನಿ ಫ್ರೆಂಡ್ಸ್ ಬಿಗ್ ಬಾಸ್ನ. ಇವಾಗ ಅದನ್ನೇ ನೋಡ್ಕೋತಾ ಕೂತಿ ನೋಡ್ರಿ. ಹುಡುಗರಿಬ್ಬರು ಮಲ್ಕೊಂಡ್ರು, ಅವರು ಊಟ ಮಾಡ್ಕೋತಾ ಅದನ್ನು ನೋಡ್ಕೋತಾ ಕೂತಿದ್ದೆ. ಇವಾಗ ನೋಡ್ಬೇಕು, ಇದನ್ನು ಮುಗಿತಾ ನಾನು ನೋಡ್ಕೋತ ಕುಂದಿರ್ತೀನಿ. ಮುಗಿದ್ರು ಕೂಡ ಇನ್ನೂ ಬರಲಿಲ್ಲ ಅಂತಂದ್ರೆ ಹೋಗಿ ಮಲ್ಕೊಂಡ್ಬಿಡ್ತೀನಿ. ಆಮೇಲೆ ಬಂದ್ಮ್ಯಾಗ ಫೋನ್ ಹಚ್ತಾರೆ, ಹೋಗಿ ಬಾಗಿಲ ತೆಗಿತೀನಿ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ವ್ಲಾಗನ್ನು ಮುಗಿಸ್ತೀನಿ. ವ್ಲಾಗ್ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅದೇ ರೀತಿ ಫ್ರೆಂಡ್ಸ್, ನನ್ನ ವ್ಲಾಗ್ ಹೆಂಗೆ ಅನ್ಸಕತ್ತಾವ ನಿಮ್ಗೆ ಅಂಥೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಹಾಗೆ ದಯವಿಟ್ಟು ಒಂದು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ ಇಲ್ಲೆಲ್ಲ ಕರ್ಟನ್ ಅದನ್ನೆಲ್ಲ ಹಾಕಿದ್ನೆಲ್ಲ, ಎಷ್ಟು ಚಂದ ಎಷ್ಟು ನೀಟ್ ಕಾಣಕತ್ತದ ಮನೆ ಅಂಥೇಳಿ. ಇವೆಲ್ಲ ಅಡ್ಗೆ ಮನೆಯು ಮತ್ತು ಈ ಕಡೆ ಹಾಲನ್ನು ಅದೆಲ್ಲ ಈ ಹಾಲ್ನಾಗಿರುವ ಎಲ್ಲ ಕರ್ಟನ್ಗಳು ಕೂಡ ಹಾಕೀನಿ. ನೋಡ್ತಿರ್ಬೋದು, ಸೋಫಾ ಕವರ್ನು ಹಾಕೀನಿ.
ನೋಡ್ರಿ ಎಷ್ಟು ಚಂದ ಕಾಣಕತ್ತದ ಮನೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್.